ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಕಿರಿಕಿರಿ ಕಾಟನ ಹಾಗಿದ್ರೆ ಈ ತಂತ್ರ ಮಾಡಿ ಇಬ್ಬರು ಒಂದು ದಿನಾನೂ ಬಿಟ್ಟು ಇರೋದಿಲ್ಲ ವೀಕ್ಷಕರು. ಹೌದಾ ವೀಕ್ಷಕರೇ, ಮನೆಯಲ್ಲಿ ಗಂಡ ಹೆಂಡತಿ ವೀಕ್ಷಕರೇ, ಗಂಡ ನಿಮಗೆ ಡೈಲಿ ಬಂದು ಕುಡಿಯೋದು ಹೊಡೆಯೋದು ಬಡಿಯೋದು ಮಾಡ್ತಿದ್ದಾನ, ಅಥವಾ ಹೆಂಡತಿ ಮತ್ತೊಬ್ಬರ ಮಾತು ಕೇಳಿ ನಿಮ್ಮ ಮೇಲೆ ಸಂಶಯ ಅನುಮಾನ ಪಡ್ತಿದ್ದಾಳ? ಹಾಗಿದ್ದರೆ ಇಲ್ಲಿ ನೇರವಾಗಿ ನಿಮ್ಮ ಒಟ್ಟಿಗೆ ಪರಿಹಾರ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಅರಿಶಿನದ ಪುಡಿಯನ್ನು ನೀವು ತಗೋಬೇಕು. ಅರಿಶಿನದ ಪುಡಿಯನ್ನು ತಗೋಬೇಕು ವೀಕ್ಷಕರೇ, ಹೌದಾ? ಮತ್ತೆ ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ನಿಮ್ಮ ಹೆಂಡತಿಯ ಹೆಸರು ಬರೀಬೇಕು. ಎಕ್ಸಾಂಪಲ್ ಶಾರದೆ ಅಂತ ಬರೀಬೇಕು, ಹೌದಾ? ಬರೆದ್ಬಿಟ್ಟು ಆ ಹೆಸರ ಮೇಲೆ ನೀವು ಅರಿಶಿನದ ಪುಡಿಯನ್ನು ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು, ಹೌದಾ ವೀಕ್ಷಕರೇ, ನಿಮ್ಮ ಮನೆ ಮೇಲೆ ಸುಡಬೇಕು. ಏನು ಅರಿಶಿನದ ಪುಡಿ ಮತ್ತು ಆ ಒಂದು ಹೆಸರು ಬರೆದಂತಹ ಬಿಳಿ ಹಾಳೆ, ಸುಟ್ಟಂತಹ ಬೂದಿ ಅಥವಾ ಆ ಪುಡಿ, ಆ ಪುಡಿಯನ್ನು ನೀವು ನಿಮ್ಮ ಗಂಡನ ಹಣೆ ಮೇಲೆ ಆದರೂ ಹಚ್ಚಿ, ಇಲ್ಲಪ್ಪ ಅಂದರೆ ನಿಮ್ಮ ಹೆಂಡತಿ ಹಣೆ ಮೇಲಾದರೂ ಹಚ್ಚಿ. ಇದೇ ರೀತಿ ಮೂರು ದಿನ ರಾತ್ರಿ ಇದೊಂದು ಕೆಲಸ ಮಾಡಿದರೆ ಸಾಕು ವೀಕ್ಷಕರೇ, ಅವರು ನಾಲ್ಕನೇ ದಿನಕ್ಕೆ ನಿಮ್ಮ ಸಂಪೂರ್ಣ ವಶೀಕರಣ ಆಗ್ತದೆ ವೀಕ್ಷಕರೇ. ಅಂದರೆ ವೀಕ್ಷಕರೇ, ನಿಮ್ಮಿಬ್ಬರ ಮಧ್ಯೆ ಜಗಳ ಕಿರಿಕಿರಿ ನೋವು ಉಂಟಾಗಲಿ ವೀಕ್ಷಕರೇ, ನೀವಿಬ್ಬರು ಸುಖದಿಂದ ಬಾಳ್ತೀರಾ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ರಾತ್ರಿ ಮಾಡಿ ವೀಕ್ಷಕರೇ, ಹೌದಾ? ಸಂಡೇ ಮಾಡಿ ವೀಕ್ಷಕರೇ, ಭಾನುವಾರ ಎಲ್ಲ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.